ನಮಸ್ಕಾರ. ನಾಳೆ ಬರ್ತಕ್ಕಂಥ ಜನವರಿ ಇಪ್ಪತ್ತೆರಡನೇ ತಾರೀಕಿನ ದಿವಸ ರಾಮ ಜನ್ಮಭೂಮಿಯ ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯ ಒಂದು ಗುಡಿಯನ್ನು ಈ ಲೋಕಕ್ಕೆ ಅರ್ಪಣೆ ಮಾಡತಕ್ಕಂಥ ಪ್ರಯಾಸ ಅವತ್ತು ನಿಶ್ಚಿತ ಆಗಿದೆ. ಅದಕ್ಕೆ ಅವತ್ತಿನ ದಿವಸ ಈ ನಮ್ಮ ಹಿಂದೂ ಸಮಾಜಕ್ಕೆ ಸೇರಿದ ಎಲ್ಲ ಸಾರ್ವಜನಿಕರು ತಮ್ಮ ತಮ್ಮ ಮನೆಗಳಲ್ಲಿ ಐದು ದೀಪಗಳನ್ನು ಪ್ರಜ್ವಲಿಸಿ ಐದು ದೀಪಗಳನ್ನು ಹಚ್ಚಿ ಹಚ್ಚಬೇಕು ಅಂತ ಹೇಳಿ ತಮ್ಮೆಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಅದರ ಜೊತೆಗೆ ಅಕ್ಕಪಕ್ಕದ ಮನೆಯಲ್ಲಿರ್ತಕ್ಕಂಥ ಜನರಿಗೂ ಕೂಡ ಈ ಮಾತನ್ನು ತಿಳಿ ಹೇಳಬೇಕು ಅಂತೇಳಿ ಹೇಳುವುದರ ಜೊತೆಗೆ ಇವತ್ತು ನರೇಂದ್ರ ಮೋದಿಯವರು ದೇಶಕ್ಕೆ ಅತ್ಯಂತ, ನಮ್ಮ ಹಿಂದೂಗಳಿಗೆ ಅತ್ಯಂತ ಅಭಿಮಾನ ಪಡ್ತಕ್ಕಂಥ ಕೆಲಸವನ್ನು ಮಾಡ್ಯಾರ. ಹಿಂದೆ ಯಾವತ್ತೂ ಕೂಡ ಇಂಥ ಕೆಲಸ ಈ ದೇಶದಲ್ಲಿ ನಡೆದಿರಲಿಲ್ಲ. ಆದರೆ ಬಹಳ ಜನ ಕಾಂಗ್ರೆಸ್ಸಿಗರು, ಇನ್ನೂ ಬೇರೆ ಜನ ಇದು ರಾಜಕೀಯವಾಗಿ ಹೋಲಿಸ್ತಾ ಇದ್ದಾರೆ, ಅದು ಸರಿಯಲ್ಲ. ಆದರೆ ನರೇಂದ್ರ ಮೋದಿಯವರು ತಾವಾಗೆ ಅಲ್ಲಿ ಹೋಗ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಟ್ರಸ್ಟಿನ ಜನ ನರೇಂದ್ರ ಮೋದಿಯವರಿಗೆ ನೀವು ಆಹ್ವಾನಿಸಿದ್ರಿಂದ ನರೇಂದ್ರ ಮೋದಿಯವರು ಅವತ್ತು ಹೋಗಿ ಲೋಕಾರ್ಪಣೆ ಮಾಡೋದು ಇದು ಅತ್ಯಂತ ಒಳ್ಳೆಯ ಸಂದರ್ಭ ಅಂಥೇಳಿ ನಾನು ಭಾವಿಸ್ಕೊಂಡು ತಾವೆಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ದೀಪವನ್ನು ಹಚ್ಚಬೇಕು, ಅಕ್ಕಪಕ್ಕದಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೂ ಕೂಡ ತಾವು ಹೋಗಬೇಕು ಅಂಥೇಳಿ ಅತ್ಯಂತ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೋತೀನಿ. ನಮಸ್ಕಾರ.